ಜ್ವರ ನಿವಾರಕ ಅಮೃತಬಳ್ಳಿ. ದಾರದ ಎಳೆಯಂತೆ ಬೇರುಗಳಿರುವ ಮತ್ತು ಸಮೃದ್ಧವಾಗಿ ಬೆಳೆಯುವ ಸಸ್ಯವೇ ಅಮೃತಬಳ್ಳಿ. ಇದನ್ನು ಸಂಸ್ಕೃತದಲ್ಲಿ ಚಕ್ರಿಕಾ ಎಂದು ಕರೆಯುವರು. ಇದು ಅಪಾರವಾದ ಔಷಧ ಗುಣಗಳನ್ನು ಹೊಂದಿದೆ. ಜ್ವರ, ಕೆಮ್ಮು, ನೆಗಡಿಯ ನಿವಾರಣೆಗಾಗಿ ಅಮೃತಬಳ್ಳಿಯ ಕಾಂಡದ ನಾಲ್ಕು ಚಮಚ ರಸಕ್ಕೆ 1 ಚಮಚ ಜೇನುತುಪ್ಪವನ್ನು ಸೇರಿಸಿ ಸೇವಿಸಿ ನಂತರ ಬಿಸಿ ನೀರು ಕುಡಿಯಬೇಕು. ಅಮೃತಬಳ್ಳಿಯ ಎಲೆ ಮತ್ತು ಚೂರ್ಣಕ್ಕೆ 2 ಗ್ಲಾಸ್ ನೀರನ್ನು ಸೇರಿಸಿ 1 ಗ್ಲಾಸ್ ಆಗುವವರೆಗೂ ಕುದಿಸಿ ನಂತರ ಇದನ್ನು ಪ್ರತಿನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸುವುದರಿಂದ ಮಧುಮೇಹವನ್ನು ಕ್ರಮೇಣವಾಗಿ ಹತೋಟಿಗೆ ತರಬಹುದು. ಸಂಧಿವಾತ, ಅತಿಯಾದ ಆಯಾಸ, ಕಾಮಾಲೆಯಂತಹ ಕಾಯಿಲೆ ಕಾಡಿದಾಗ ಅಮೃತಬಳ್ಳಿಯ ಕಾಂಡದಿಂದ ಮಾಡಿದ ರಸ ಕುಡಿಯುವುದರಿಂದ ಗುಣ ಕಂಡುಬರುವುದು. ಅಮೃತಬಳ್ಳಿಯ ರಸ 2 ಚಮಚ, ಶಂಖಪುಷ್ಪ ಚೂರ್ಣ 1 ಚಮಚ ಹಾಗೂ ಇದರ ಜೊತೆ 1 ಚಮಚ ಜೇನುತುಪ್ಪ ಸೇರಿಸಿ ಪ್ರತಿನಿತ್ಯ 2 ಬಾರಿ ಸೇವಿಸುವುದರಿಂದ ಬುದ್ಧಿಶಕ್ತಿ ವೃದ್ಧಿಯಾಗುತ್ತದೆ. ಅಮೃತಬಳ್ಳಿಯ ಎಲೆಯ ರಸಕ್ಕೆ 1 ಚಮಚ ಅರಿಶಿನ, 2 ಚಮಚ ನಿಂಬೆ ರಸ ಸೇರಿಸಿ ತದ್ದಿನ ಜಾಗದಲ್ಲಿ ಲೇಪನ ಮಾಡೋದ್ರಿಂದ ಗುಣವಾಗುತ್ತದೆ. ಈ ವಿಡಿಯೋ ನೋಡಿದ್ದಕ್ಕೆ ಕೇಳಿದ್ದಕ್ಕೆ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.